ಮುಂಬೈ ಅಂಬೇಡ್ಕರ್ ಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಹಾನಾಯಕ ಅಂಬೇಡ್ಕರ್ ರಾಜ್ಯ ಸೇವಾ ಸಮಿತಿ. ಚಿಂತಾಮಣಿ ವಿಶ್ವದಲ್ಲೇ ಅತ್ಯುತ್ತಮ ಸಂವಿಧಾನ ರಚಿಸಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಪರಿನಿರ್ವಾಣ ದಿನಾಚರಣೆಯಲ್ಲಿ ಭಾಗವಹಿಸಲು ಮಹಾನಾಯಕ ಅಂಬೇಡ್ಕರ್ ರಾಜ್ಯ ಸೇವಾ ಸಮಿತಿ ಪದಾಧಿಕಾರಿಗಳು ಬುಧವಾರ ಚಿಂತಾಮಣಿ ತಾಲ್ಲೂಕಿನ ತಳಗವಾರ ಗ್ರಾಮದಿಂದ ಮುಂಬೈಗೆ ತೆರಳಿ ಅಲ್ಲಿ ನಡೆದ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪ ಬೆಳಗಿಸಿ ಅಂಬೇಡ್ಕರ್ ಆತ್ಮಕ್ಕೆ ಶಾಂತಿ ದೊರೆಯಲಿ ಎಂದು ಪ್ರಾರ್ಥಿಸಿದರು. ಮುಂಬೈಗೆ ಹೊರಟ ತಂಡದಲ್ಲಿ ಗೌರವಾಧ್ಯಕ್ಷ ವೆಂಕಟರಾಯಪ್ಪ, ಉಪಾಧ್ಯಕ್ಷ ಜಂಗಮಶೀಗೇಹಳ್ಳಿ ದೇವರಾಜ್, ಸಂಚಾಲಕ ಟಿ ಎಂ ಜೈಪಾಲ್, ಸದಸ್ಯರಾದ ನಾರಾಯಣಸ್ವಾಮಿ, ಬೈರಪ್ಪ, ಶಿಡ್ಲಘಟ್ಟ ಮಹಿಳಾ ಘಟಕದ ಚೀಮಂಗಲ ಲಕ್ಷ್ಮಿ, ಮಂಜುಳಾ, ನಾಗವೇಣಿ, ಅನಿತಾ, ನಂದಿನಿ, ಕನಕ, ರಾಜಮ್ಮ, ಲಕ್ಷ್ಮಮ್ಮ, ರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.
साईडला साईडला साईडला.
अनं धम्मं कायेन पस्सति सवे धम्मधरो होति यो धम्मं न पमज्जति नत्थि मे शरणं अय्यं बुद्धो मे शरणं वरं एतेन सच्चवज्जेन होतु मे जयमङ्गलम्। नत्थि मे शरणं अय्यं धम्मो मे शरणं वरं एतेन सच्चवज्जेन होतु मे जयमङ्गलम्। नत्थि मे शरणं अय्यं संघो मे शरणं वरं एतेन सच्चवज्जेन होतु मे जयमङ्गलम्। नमो बुद्धाय, नमो धम्माय, नमो संघाय।
उठा रे.
चालतंय चालतंय, मी फोन
इटला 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 इटला.
सकाळी फोन करेन तुम्हाला.
हॅलो, सर्व अ, बंधू भगिनींना विनंती करण्यात येईल की पूजास्थानाच्या समोर जे दानपात्र.